Hi friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ನೆಕ್ಲೆಸ್ ಡಿಸೈನ್ಸ್ ನೋಡೋಣ. ಲೈಟ್ ವೇಟಲ್ಲಿ ಬ್ಯೂಟಿಫುಲ್ ಆಗಿರೋ ಶಾರ್ಟ್ ನೆಕ್ಲೆಸ್ ಡಿಸೈನ್ ಅಂತಾನೆ ಹೇಳ್ಬೋದು. ಚೈನ್ ಅಲ್ಲಿ ಪರ್ಲ್ ಹಾಗೇನೆ ಆಂಟಿಕ್ ಗುಂಡುಗಳನ್ನ ಯೂಸ್ ಮಾಡಿದ್ದಾರೆ. ಹಾಗೇನೆ ಕೆಳಗೆ ಲಕ್ಷ್ಮಿ ಪೆಂಡೆಂಟ್ ಕೂಡ ನೀವು ನೋಡ್ತಾ ಇರ್ಬೋದು. ಇದರ ವೇಟ್ ಬಂದು 10 ಗ್ರಾಮ್ಸ್. ಆಂಟಿಕ್ ಫಿನಿಶ್ ಅಲ್ಲಿ ನೆಕ್ಲೆಸ್ ಇಷ್ಟಪಡೋರು ಈ ತರ ಮಾಡಿಸ್ಕೋಬಹುದು. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ನೆಕ್ಲೆಸ್ ಫುಲ್ಲು ಪಿಕಾಕ್ ಡಿಸೈನ್ ಅಲ್ಲಿ ಮಾಡಿದ್ದಾರೆ. ಹಾಗೇನೆ ಇದು ರೆಡ್ ಆಂಟಿಕ್ ಫಿನಿಶ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್. ಇದರ ವೇಟ್ ಬಂದು 18 ಗ್ರಾಮ್ಸ್. ಇದು ತ್ರೀ ಲೇಯರ್ ಅಲ್ಲಿ ಮಾಡಿರುವಂತಹ ಗೋಲ್ಡ್ ನೆಕ್ಲೆಸ್ ಡಿಸೈನ್. ಇದರಲ್ಲಿ ಪ್ಲೇನ್ ಗೋಲ್ಡ್ ಬಾಲ್ಸ್ ನ ಯೂಸ್ ಮಾಡಿದ್ದಾರೆ. ಹಾಗೇನೆ ಒಂದು ಸಿಂಪಲ್ ಪೆಂಡೆಂಟ್ ಡಿಸೈನ್ ಕೂಡ ನೀವು ನೋಡಬಹುದು. ಇದರ ವೇಟ್ ಬಂದು 17 ಗ್ರಾಮ್ಸ್. ಇದಕ್ಕೆ ಚಾಂದ್ಬಾಲಿ ಇಯರಿಂಗ್ಸ್ ನ ಮ್ಯಾಚ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಡಿಸೈನ್ ನೋಡೋಣ. ಇದು ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣುವಂತಹ ನೆಕ್ಲೆಸ್ ಡಿಸೈನ್. ಹಾಗೇನೆ ವೇರ್ ಮಾಡಿ ಕೂಡ ತೋರಿಸ್ತಾ ಇದ್ದಾರೆ ನೋಡಿ. ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಡಿಸೈನ್ ಅಂತೂ. ನೆಕ್ಲೆಸ್ ಫುಲ್ಲು ಲಕ್ಷ್ಮಿ ಕಾಸಲ್ಲಿ ಡಿಸೈನ್ ಮಾಡಿದ್ದಾರೆ. ಹಾಗೇನೆ ಇನ್ನೊಂದು ಲೇಯರ್ ಲೀಫ್ ಶೇಪ್ ಅಲ್ಲಿ ಡಿಸೈನ್ ಮಾಡಿರುವಂತದ್ದು. ಮಧ್ಯದಲ್ಲಿ ಲಕ್ಷ್ಮಿ pendant with gold ball hangings ಕೊಟ್ಟಿದ್ದಾರೆ. ಅಂಡ್ ಇದು ರೆಡ್ ಆಂಟಿಕ್ ಫಿನಿಶ್ ಅಲ್ಲಿ ಬರುತ್ತೆ ನಿಮಗೆ. ಇದರ ವೇಟ್ ಬಂದು 25 ಗ್ರಾಮ್ಸ್. ಇದು ಕೇವಲ 7 ಗ್ರಾಮ್ನಲ್ಲಿ ಮಾಡಿರುವಂತಹ ಆಂಟಿಕ್ ಚೋಕರ್ ನೆಕ್ಲೆಸ್ ಡಿಸೈನ್. ಚೋಕರ್ನಲ್ಲಿ ಪಿಕಾಕ್ ಹಾಗೇನೆ ಟೂ ಸೈಡ್ ಶಂಕು ಡಿಸೈನ್ ನ ಮಾಡಿದ್ದಾರೆ. ಕೆಳಗಡೆ ಗೆಜೆ ಟೈಪ್ ಹ್ಯಾಂಗಿಂಗ್ಸ್ ಕೂಡ ನೀವು ನೋಡಬಹುದು. ಚೋಕರ್ನಲ್ಲಿ ಗ್ರೀನ್ ಬೀಡ್ಸ್ ನ ಯೂಸ್ ಮಾಡಿದ್ದಾರೆ. ಇದಕ್ಕೆ ರೆಡ್ ಹಾಕ್ಸ್ಕೊಂಡ್ರು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಇದು ಮೋಹನ್ ಮಾಲಾ ಪ್ಯಾಟರ್ನ್ ಅಲ್ಲಿ ಮಾಡಿರುವಂತಹ ನೆಕ್ಲೆಸ್ ಡಿಸೈನ್. ಇದರಲ್ಲಿ ಎರಡು ಸೈಡ್ ಲಕ್ಷ್ಮಿ ಡಿಸೈನ್ ಬರುತ್ತೆ. ಹಾಗೇನೆ ಗೋಲ್ಡ್ ಗುಂಡಲ್ಲಿ ಟೂ ಲೇಯರ್ ನ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು 14 ಗ್ರಾಮ್ಸ್. ತುಂಬಾ ಕಡಿಮೆ ಗ್ರಾಮ್ನಲ್ಲಿ ನೆಕ್ಲೆಸ್ ಮಾಡಿಸ್ಕೋಬೇಕು ಅನ್ನೋರು ಈ ತರ ಮಾಡಿಸ್ಕೋಬಹುದು. ಇದು ಕೇವಲ 7 ಗ್ರಾಮ್ನಲ್ಲಿ ಮಾಡಿರುವಂತಹ ಆಂಟಿಕ್ ನೆಕ್ಲೆಸ್ ಡಿಸೈನ್. ಇದರಲ್ಲಿ ಪಿಕಾಕ್ ಹಾಗೇನೆ ಫ್ಲವರ್ ಪ್ಯಾಟರ್ನ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ. ನೋಡೋಕೆ ಸಿಂಪಲ್ ಅನ್ಸಿದ್ರು ಕೂಡ ತುಂಬಾನೇ ಚೆನ್ನಾಗಿದೆ ಡಿಸೈನು. ವಿಡಿಯೋನಲ್ಲಿ ತೋರಿಸಿರುವಂತಹ ನೆಕ್ಲೆಸ್ ಡಿಸೈನ್ಸ್ ಎಲ್ಲವೂ ಕೂಡ ನಂದಿ ಜ್ಯುವೆಲರ್ಸ್ ಅನ್ನುವ ಶಾಪ್ ಇಂದ ತೋರಿಸ್ತಾ ಇರೋದು. ಇದು ವಿವೇಕಾನಂದ ಸರ್ಕಲ್ ಮೈಸೂರಿನಲ್ಲಿದೆ. ನೀವೇನಾದ್ರೂ ಮೈಸೂರಿನಲ್ಲಿದ್ರೆ ಖಂಡಿತ ಹೋಗಿ ಈ ಒಂದು ಶಾಪ್ನ ವಿಸಿಟ್ ಮಾಡಿ. ಹಾಗೇನೆ ಒಂದು ಸಿಂಪಲ್ ಫ್ಯಾನ್ಸಿ ನೆಕ್ಲೆಸ್ ಡಿಸೈನ್ ನೋಡೋಣ. ಇದರಲ್ಲಿ ಎಮರಾಲ್ಡ್ ಬೀಡ್ಸ್ ನ ಯೂಸ್ ಮಾಡಿದ್ದಾರೆ. ಇದು ತ್ರೀ ಲೇಯರ್ ಅಲ್ಲಿ ಬರುತ್ತೆ ನಿಮಗೆ. ಹಾಗೇನೆ ಸಿಂಪಲ್ ಆಗಿ ಪರ್ಲ್ ಅಲ್ಲಿ ಕೂಡ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ಬಂದು 13 ಗ್ರಾಮ್ಸ್. ನಿಮ್ಗೇನಾದ್ರೂ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ. ಇದರಲ್ಲಿ all over India online delivery facility ಕೂಡ ಅವೈಲೇಬಲ್ ಇದೆ.